ಬಿಳಿ ಹೊಲ ಕರಿ ಬೀಜ ಬಿತ್ತೋ ಬಲ ಜಾಡ.
Mallamma.
ಓರಿ, okay sir, okay sir.
Boss ಅನ್ನೇ ಮಾತಾಡೋದಕ್ಕೆ ಉತ್ತರ ಕೊಡೋದಕ್ಕೆ ಯೋಚನೆ ಮಾಡೋಂಗ್ ಮಾಡ್ಬಿಟ್ರಿ.
ಯಾವ ಹೀರೋಯಿನ್ ಇಷ್ಟೊಂದು ಐಟಮ್ ಇಟ್ಕೊಂಡ್ ಮಾಡ್ತಾರೆ ಅಂತ ನಾನು ನೋಡಿರಕ್ಕೆ ಸಾಧ್ಯ ಇಲ್ಲ. ತುಂಬಾ ಕ್ಯೂಟ್, ಎಷ್ಟು ಮುದ ಕಾಣಿಸ್ತಾ ಇದೆ ನೋಡಿ.
Bigg Boss Kannada season 12ಕ್ಕೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿದೆ. ಬಿಗ್ ಬಾಸ್ ಮನೆಗೆ ಸೋಷಿಯಲ್ ಮೀಡಿಯಾ ಸ್ಟಾರ್ ಕ್ಯಾಟಗರಿಯಿಂದ ಎಂಟ್ರಿ ಕೊಟ್ಟವರು ಮಾತಿನ ಮಲ್ಲಿ Mallamma. ಉತ್ತರ ಕರ್ನಾಟಕ ಭಾಗದ ಗ್ರಾಮೀಣ ಪ್ರತಿಭೆ ಮಲ್ಲಮ್ಮನನ್ನು ಬಿಗ್ ಬಾಸ್ ಮನೆಯೊಳಗೆ ಕಳುಹಿಸಲಾಗಿದೆ. ಬಿಗ್ ಬಾಸ್ ಆಡುವ ಅಚ್ಚ ಕನ್ನಡ ಭಾಷೆ ಮಲ್ಲಮ್ಮನಿಗೆ ಸರಿಯಾಗಿ ಅರ್ಥ ಆಗುತ್ತಿಲ್ಲವಾದರೂ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಎಲ್ಲರನ್ನೂ ನಗಿಸುತ್ತಾ ಸಮಯ ಕಳೆಯುತ್ತಿದ್ದಾರೆ. ಮೊನ್ನೆ ನಡೆದ ಗ್ರಾಸರಿ ಟಾಸ್ಕ್ನಲ್ಲಿ ಮಲ್ಲಮ್ಮನಿಗೆ ಬಿಗ್ ಬಾಸ್ ಹೇಳಿದ ಪದಗಳು ಅರ್ಥ ಆಗಿರಲಿಲ್ಲ. ಹಾಗಾಗಿ ಮತ್ತೆ ಬಿಗ್ ಬಾಸ್ ಮೊದಲ ಬಾರಿ ಪದೇ ಪದೇ ಮಲ್ಲಮ್ಮನಿಗೆ ರೂಲ್ಸ್ ಹೇಳಬೇಕಾಗಿ ಬಂತು. ಇದೀಗ ಕಲರ್ಸ್ ಕನ್ನಡ ವಾಹಿನಿ ಬೆಳಗ್ಗೆ ಪ್ರೋಮೋ ಒಂದನ್ನು ಹಂಚಿಕೊಂಡಿದೆ. ಅದರಲ್ಲಿ Mallamma ಕನ್ಫೆಷನ್ ರೂಮ್ಗೆ ಬನ್ನಿ ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ರೂಮ್ ಒಳಗೆ ಕಾಲಿಟ್ಟ ತಕ್ಷಣ ಅವರಿಗೆ ಎಲ್ಲಿಗೆ ಹೋಗಬೇಕೆಂದು ತಿಳಿದಿಲ್ಲ. ನಮಸ್ತೆ ಸರ್ ಎಂದು ಹೇಳುತ್ತಾ ಡೋರ್ ಹಾಕಿ ತೆಗೆದು ಮಾಡಿದ್ದಾರೆ. ಬಳಿಕ ಹೇಗೋ ಕನ್ಫೆಷನ್ ರೂಮ್ನಲ್ಲಿ ಸೋಫಾ ಮೇಲೆ ಕೂತಿದ್ದಾರೆ. Mallamma, ನನ್ನ ಮಾತು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವೇ ಎಂದು ಬಿಗ್ ಬಾಸ್ ಕೇಳಿದ್ದಾರೆ. ಇದಕ್ಕೆ Mallamma ಏನೂ ಮಾತನಾಡದೆ ಸುಮ್ಮನೆ ಕೂತಿದ್ದಾರೆ. ಬಳಿಕ Mallamma ಎಂದು ಕೂಗಿದಾಗ ಓಕೆ ಸರ್ ಎಂದು ಹೇಳಿದ್ದಾರೆ. ಈ ವೇಳೆ ಬಿಗ್ ಬಾಸ್ ಮಾತನಾಡುವಾಗಲೇ ಅವರು ಮಲಗಿದಂತೆ ಕಂಡುಬಂತು. ಆಮೇಲೆ ಎಚ್ಚರವಾಗಿ ಎಸ್ ಸರ್ ಎಂದಿದ್ದಾರೆ. ಇಷ್ಟೇ ಅಲ್ಲದೆ ಏನಾದರೂ ಮಾತನಾಡಿ Mallamma ಎಂದು ಬಿಗ್ ಬಾಸ್ ಹೇಳಿದಾಗ Mallamma ಅವರು ಬಿಗ್ ಬಾಸ್ಗೇನೆ ಒಂದು ಒಗಟು ಕೇಳಿದ್ದಾರೆ. ಇದನ್ನ ಕೇಳಿ ಬಿಗ್ ಬಾಸ್ ಕಕ್ಕಾಬಿಕ್ಕಿ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅನ್ನೇ ಮಾತನಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಯೋಚನೆ ಮಾಡುವಂತೆ ಮಾಡಿಬಿಟ್ರಿ ಎಂದು ಹೇಳಿದ್ದಾರೆ. ಸದ್ಯ ದೊಡ್ಡಮನೆಯೊಳಗೆ Mallamma ಹವಾ ಜೋರಾಗಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ Chandraprabha ಮತ್ತು ಡಾಗ್ ಸತೀಶ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. Chandraprabha ಅವರ ಕಾಮಿಡಿ ಟೈಮಿಂಗ್ ನಮ್ಮೆಲ್ರಿಗೂ ತಿಳಿದಿದೆ. ಡಾಗ್ ಸತೀಶ್ಗೆ ಫುಲ್ ಮೇಕಪ್ ಕುರಿತು ಹಾಗೆ ಬಾತ್ರೂಮ್ನಲ್ಲಿ ತುಂಬ ಹೆಚ್ಚಾಗಿ ಕಾಲ ಕಳೀತಾರೆ ಎಂದು ಕಾಲೆಳೆದಿದ್ದಾರೆ. ಇನ್ನು ಗಿಲ್ಲಿ ಮತ್ತು ಕಾವ್ಯ ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟ ಮೂರನೇ ದಿನಕ್ಕೆ ಗಿಲ್ಲಿ ಮತ್ತು ಕಾವ್ಯ Ashwini Gowda ಅವರ ಜೊತೆಲಿ ಕಿರಿಕ್ ಮಾಡಿಕೊಂಡಿದ್ದಾರೆ. ಇನ್ನು Mallamma ಅವರ ಮುಗ್ಧತೆಯಿಂದ ಎಲ್ಲರ ಗಮನ ಸೆಳೀತಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.